ಏನು ಅವ್ಯವಹಾರ ಆಗಿದೆ, ಅವ್ರದ ಪಾತ್ರ ಏನಿದೆ?
ಸರ್, ಏನು ಇವತ್ತು ನಾನು ಗೌರವಾನ್ವಿತ ರಾಜ್ಯಪಾಲರಿಗೆ ಒಂದು ದೂರನ್ನು ಕೊಟ್ಟು ಒಂದು ಅಭಿಯೋಜನ ಮಂಜೂರಾತಿಯನ್ನು ಏನು ಪಡ್ಕೊಳ್ಳಿಕ್ಕೆ ಇವತ್ತೇನು ದೂರು ಕೊಟ್ಟಿದ್ದೇನೆ. ಸಚಿವರಾದಂಥ ಎಂ ಬಿ ಪಾಟೀಲ್ ಅವರು ಅವರ ಇಲಾಖೆ ಅಧೀನದಲ್ಲಿ ಬರುವಂಥ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಕೆ ಎ ಡಿ ಬಿಯಲ್ಲಿ ವ್ಯಾಪ್ತಿಯಲ್ಲಿರುವಂಥ ಸುಮಾರು ನೂರು ಎಕರೆಗೂ ಹೆಚ್ಚು ಸಿ ಎ ನಿವೇಶನಗಳು, ಮೂಲೆ ನಿವೇಶನಗಳನ್ನು ಸಾಮಾನ್ಯ ಹಂಚಿಕೆ ದರದಲ್ಲಿ ಹಂಚಿಕೆ ಮಾಡಿ ಕೊಟ್ಟುಬಿಟ್ಟಿದ್ದಾರೆ. ಈ ಸಿ ಎ ನಿವೇಶನಗಳನ್ನು ಈ ಹಿಂದೆ ಹರಾಜು ಪ್ರಕ್ರಿಯೆ ಅಥವಾ ಒನ್ ಇಷ್ಟು ತ್ರೀಯಿಂದ ಹಂಚಿಕೆ ಮಾಡ್ತಾಯಿದ್ರು. ಇದರಿಂದ ಸರ್ಕಾರದ ಬೊಕ್ಸಕ್ಕೆ ಸುಮಾರು ಮುನ್ನೂರು ಕೋಟಿ ರೂಪಾಯಿಗೂ ಹೆಚ್ಚು ನಷ್ಟ ಉಂಟಾಗಿದೆ. ಹಾಗಾಗಿ ಈ ಪ್ರಕರಣದ ಬಗ್ಗೆ ನಾನು ಸುಮಾರು ಎರಡು ತಿಂಗಳಿಂದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಒಂದು ದೂರನ್ನು ಕೂಡ ಕೊಟ್ಟಿದ್ದೆ. ಹಾಗಾಗಿ ಅವರು ಕೂಡ ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಂಡಿರಲಿಲ್ಲ. ನಾನು ಈ ಪ್ರಕರಣದ ಬಗ್ಗೆ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಾದಂಥ ಶ್ರೀ ರಾಹುಲ್ ಗಾಂಧಿಯವರಿಗೂ ಕೂಡ ಒಂದು ದೂರನ್ನು ಎರಡು ತಿಂಗಳಿಂದನೇ ಕೊಟ್ಟಿದ್ದೆ. ಅವರು ಕೂಡ ಯಾವುದೇ ರೀತಿ ಕಾನೂನು ಕ್ರಮವನ್ನು ಕೈಗೊಂಡಿಲ್ಲ. ಸನ್ಮಾನ್ಯ ರಾಹುಲ್ ಗಾಂಧಿಯವರು ಇಡೀ ದೇಶದ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ. ಇವತ್ತು ಅವರದೇ ಪಕ್ಷದ ಅವರದೇ ಮಂತ್ರಿಗಳಾದಂಥ ಒಂದು ಭ್ರಷ್ಟಾಚಾರದ ಬಗ್ಗೆ ಎರಡು ತಿಂಗಳಿಂದ ದೂರು ಕೊಟ್ಟರು ಕೂಡ ಇದುವರೆಗೂ ಕೂಡ ಯಾವುದೇ ಒಂದು ರೀತಿ ಕಾನೂನು ಕ್ರಮ ಕೈಗೊಳ್ಳದೇ ಇರುವಂಥದ್ದು ಅಥವಾ ವಿಚಾರಣೆ ಕರೆದು ವಿಚಾರಣೆ ಮಾಡದೇ ಇರುವಂಥದ್ದು ತುಂಬ ಶೋಚನೀಯ ಆಗಿದೆ ಸರ್. ಹಾಗಾಗಿ ಸನ್ಮಾನ್ಯ ಎಂ ಬಿ ಪಾಟೀಲ್ರವರು ಏನು ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಸಿ ಎ ಮೂಲೆ ನಿವೇಶನಗಳನ್ನು ಇಡೀ ಕ ರಾಜ್ಯಾದ್ಯಂತ ಹಂಚಿಕೆ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಅವ್ರದ್ದು ಮೇಲ್ನೋಟಕ್ಕೆ ಪಾತ್ರ ಎದ್ದು ಕಾಣಿಸ್ತಾ ಇರೋದ್ರಿಂದ ಇವರನ್ನ ಸಂಪೂರ್ಣವಾಗಿ ತನಿಖೆಗೊಳಪಡಿಸಿದರೆ ಇನ್ನಷ್ಟು ಹೆಚ್ಚಿನ ಸತ್ಯಾಂಶ ಮತ್ತು ಭ್ರಷ್ಟಾಚಾರ ಹೊರಬರುವಂಥ ಸಾಧ್ಯತೆಗಳಿರೋದ್ರಿಂದ ನಾನು ಇವತ್ತು ಸನ್ಮಾನ್ಯ ರಾಜ್ಯಪಾಲರಿಗೆ, ಗೌರವಾನ್ವಿತ ರಾಜ್ಯಪಾಲರ ಕಚೇರಿಗೆ ಭೇಟಿ ನೀಡಿ ಸಚಿವರಾದಂಥ ಶ್ರೀ ಎಂ ಬಿ ಪಾಟೀಲ್ರ ವಿರುದ್ಧ ದೂರು ದಾಖಲಿಸ್ಲಿಕ್ಕೆ ದೂರು ದಾಖಲಿಸಲು ಅಭಿಯೋಜನ ಮಂಜೂರಾತಿ ಮತ್ತು ಸಮ್ಮತಿಯನ್ನು ಕೇಳಿದ್ದೇನೆ. ಇವತ್ತು ದೂರು ಕೊಟ್ಟಿದ್ದೇನೆ
ಏನು ದಾಖಲೆಗಳೇನು ಸಲ್ಲಿಸಿದ್ರಿ ಸರ್ ರಾಜ್ಯಪಾಲರಿಗೆ? ಅಂದ್ರೆ ಅವ್ರು ಕನ್ವಿನ್ಸ್ ಆಗೋದಕ್ಕೆ, ನಿಮ್ಗೆ ಪರ್ಮಿಟ್ ಮಾಡೋದಕ್ಕೆ.
ಸರ್. ನೋಡಿ, ಇವತ್ತು ರಾಜ್ಯಪಾಲರಿಗೆ ಇವತ್ತು ನಾನು ಸಂಪೂರ್ಣವಾಗಿ ಅವ್ರು ಏನು ಕೊಟ್ಟಿದ್ದಾರೆ ಎಲ್ಲ ದಾಖಲಾತಿಗಳನ್ನು ಕೊಟ್ಟಿದ್ದೇನೆ ಸರ್.
ಹಾ.
ಇವತ್ತು ಇವರೇನು ಮೀಟಿಂಗ್ ಪ್ರೊಸೀಡಿಂಗ್ಸ್ ಮಾಡಿದರು, ಆ ಪ್ರೊಸೀಡಿಂಗ್ಸ್ ಸಂಬಂಧಪಟ್ಟಂತೆ ಎಲ್ಲ ದಾಖಲಾತಿಗಳನ್ನು ಕೊಟ್ಟಿದ್ದೇನೆ, ಯಾವ ಕಂಪ್ನಿಗಳಿಗೆ ಕಾನೂನು ಬಾಹಿರವಾಗಿ ಹಂಚಿಕೆ ಮಾಡಿದ್ದಾರೆ ಅಂತ ಹೇಳಿ.
ಹ್ಮ್. ಹ್ಮ್. ಹ್ಮ್.
ಬಟ್ ಇವರು ಅದೇ ಒಂದು ಇದರಲ್ಲಿ ಹೇಳ್ತಾರೆ, ಇದನ್ನ ಸ ಮೂಲೆ ನಿವೇಶನಗಳನ್ನು ಹರಾಜು ಪ್ರಕ್ರಿಯೆ ಮೂಲಕ ಹಂಚಬೇಕಂತ ಹೇಳ್ತಾರೆ ಒಂದು ಕಡೆ ಇವರೇ ಅಧಿಕಾರಿಗಳು.
ಹ್ಮ್. ಹ್ಮ್. ಹ್ಮ್.
ನಂತರ ಅದೇ ಅಧಿಕಾರಿಗಳು ಇದನ್ನ ಸಾಮಾನ್ಯ ಹಂಚಿಕೆ ದರದಲ್ಲೇ ಕೊಡ್ತಾರೆ. ಹಾಗಿದ್ದಾಗ ಸಿ ಎ ನಿವೇಶನಗಳಿಗೂ ಮತ್ತು ಸಾಮಾನ್ಯ ನಿವೇಶನಗಳಿಗೂ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಇಂಥ ಆಯಕಟ್ಟಿನ ಮೂಲೆ ನಿವೇಶನಗಳನ್ನು ಕಾನೂನು ಬಾಹಿರವಾಗಿ ಯಾವುದೇ ಒಂದಿಷ್ಟು ತ್ರೀ ಅಥವಾ ಒಂದಿಷ್ಟು ಟೂ ಅಥವಾ ಅಂಥ ಹೆಚ್ಚಿನ ದರವನ್ನು ವಿಧಿಸಿ ಹಂಚಿಕೆ ಮಾಡಿದರೆ ಇವತ್ತು ಕೆ I D ಬಿಗೆ ಸುಮಾರು ಮುನ್ನೂರು ಕೋಟಿ ರೂಪಾಯಿಗೆ ಹೆಚ್ಚು ಹೆಚ್ಚು ಲಾಭ ಬರ್ತಿತ್ತು.
ಹ್ಮ್. ಹ್ಮ್.
ಹಾಗಾಗಿ ಇದರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇದರಿಂದ ಸುಮಾರು ಮುನ್ನೂರು ಕೋಟಿ ರೂಪಾಯಿ ನಷ್ಟ ಆಗ್ತಾ ಇದೆ. ಇದರಿಂದ ಹಲವಾರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಹೋಗಿದೆ ಅನ್ನುವಂಥ ಒಂದು ಸಂಶಯ ಇರೋದ್ರಿಂದ ಸಂಪೂರ್ಣವಾಗಿ ತನಿಖೆಗೊಳಪಡಿಸಿದರೆ ಇನ್ನೂ ಹೆಚ್ಚಿನ ಸತ್ಯಾಂಶ ಹೊರಬರುತ್ತೆ. ಹಾಗಾಗಿ ಸಚಿವರಾದಂಥ ಎಂ ಬಿ ಪಾಟೀಲ್ ಅವರನ್ನ ಅಭಿಯೋಜನೆಗೊಳಪಡಿಸಿ ತನಿಖೆ ಮಾಡಬೇಕಂತೇಳಿ ನಾನು ಒಂದು ದೂರನ್ನು ಕೊಟ್ಟಿದ್ದೇನೆ ಸರ್ ಇವತ್ತು.
ಈ ಕೈಗಾರಿಕಾ ಮೂಲ ನಿವೇಶನಗಳೇನಿದಾವೆ, ಅದು ಕೈಗಾರಿಕೆಗಳಿಗೆ ಕೊಡ್ಬೇಕಂತ ಇದೆಯಾ?
ಹೌದು, ಅದನ್ನ ಕೈಗಾರಿಕೆಗಳಿಗೆ ಕೊಡಬೇಕಂತಿದೆ ಸರ್ ಇವತ್ತು. ಇವ್ರು ಯಾರು ಕೆಲವರು ನೈಜವಾದಂಥ ಕೈಗಾರಿಕೋದ್ಯಮಿಗಳಲ್ಲ, ಕೆಲವು ಬೆನಾಮಿ ಕಂಪ್ನಿಗಳಿಗೂ ಕೊಟ್ಟಿರುವಂಥ ಒಂದು ಮಾಹಿತಿ ಇದೆ.
ಹಾಂ ಹಾಂ ಹಾಂ.
ಇದು ಹೆಚ್ಚಿನ ಸತ್ಯಾಂಶ ಹೊರಬರ್ಬೇಕಂತ ಹೇಳಿದ್ರೆ ತನಿಖೆ ಮೂಲಕ ಹೊರಬರಬೇಕಾಗತ್ತೆ. ಹಾಗಾಗಿ ನನಗೆ ಗೊತ್ತಿರುವಂಥ ಎಲ್ಲ ಮಾಹಿತಿಗಳನ್ನು ಕ್ರೋಢೀಕರಣ ಮಾಡಿ, ಎಲ್ಲ ದಾಖಲಾತಿಗಳನ್ನು ಕ್ರೋಢೀಕರಣ ಮಾಡಿ ಸನ್ಮಾನ್ಯ ರಾಜ್ಯಪಾಲರಿಗೆ ಒಂದು ಅಭಿಯೋಜನ ಮಂಜೂರಾತಿ ಕೋರಿ ಇವತ್ತು ಒಂದು ಅರ್ಜಿಯನ್ನು ಸಲ್ಲಿಸಿದ್ದೇನೆ ಸರ್.